I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no.
ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಭಾರತದ ಅನೇಕ ಕಡೆಗಳಲ್ಲಿ ಈ ದಿನ ಹೊಸ ವರ್ಷದ ಮೊದಲ ದಿನ. ನಾವು ಯುಗಾದಿಯನ್ನು ಹೊಸ ವರ್ಷದ ಮೊದಲ ದಿನ ಅಂತ ಆಚರಿಸ್ತೀವಿ. ಎಲ್ಲರಿಗೂ ಗೊತ್ತಿರೋದ ಒಂದು ಹಾಡಿನ ಮುಖಾಂತರ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ಸ್ಟಾರ್ಟ್ ಮಾಡೀನಿ. ಸೊ ಈ ಹಾಡು ನಿಮ್ಗೆ ಎಲ್ಲರಿಗೂ ಗೊತ್ತೇ ಇರ್ಬೋದು. ಯುಗಾದಿ ಅಂದ್ರೆ ಹೊಸ ಯುಗದ ಆರಂಭ ಅಂತ ಯುಗಾದಿಯನ್ನು ನಾವು ಎರಡು ಭಾಗ ಮಾಡಿ ಕೂಡ ಹೇಳ್ಬೋದು. ಯುಗ ಅಂದ್ರೆ ನಕ್ಷತ್ರಗಳ ಹಾದಿ ಮತ್ತು ಆದಿ ಆರಂಭ ಅಂತ ಕರಿತೀವಿ. ಯುಗಾದಿಯನ್ನು ಹಿಂದೂ ಚಾಂದ್ರ ಸೌರ ಕ್ಯಾಲೆಂಡರ್ ತಿಂಗಳ ಚೈತ್ರದ ಮೊದಲ ದಿನದಂದು ಆ ಹಬ್ಬವಾಗಿ ಆಚರಿಸ್ತೀವಿ. ಸೊ ಇಷ್ಟೆಲ್ಲ ಇನ್ಫಾರ್ಮೇಷನ್ ಯುಗಾದಿ ಹಬ್ಬದ ಆದರೆ ನಾವು ಬರೋಣ, ನಮ್ಮ ಯುಗಾದಿ ಹೆಂಗಾಯಿತು, ಹೆಂಗೆಲ್ಲ ನಾವು ಮನೆಯೊಳಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನೋಡೋಣ ಬರ್ರಿ. ಮತ್ತು ನಮ್ಮ ಗುಂಡಣ್ಣಗೆ ಇದು ಎರಡನೇ ಯುಗಾದಿ. ಸೊ ಮತ್ತು ಇನ್ನೊಂದು ಸ್ವಲ್ಪ ಯುಗಾದಿ ಬಗ್ಗೆ ಹೇಳಿಬಿಡ್ತೀನಿ. ಜೀವನ ಅಂತ ಅಂದಮೇಲೆ ಸಿಹಿ ಕಹಿ ಎರಡು ಇದ್ದ ಇರ್ತವೆ. ಯಾಕಂದ್ರೆ ಇದು ಯುಗಾದಿ ಅಂದ್ರೆ ಬೇವು ಬೆಲ್ಲದ ಹಬ್ಬ ಅಂತ ಗೊತ್ತೈತಿ. ಸೊ ಬೇವು ಬೆಲ್ಲ ಎರಡು ಇದ್ರನ ಜೀವನ. ಬೇವು ಹೆಚ್ಚಾದರೆ ಜೀವನ ಜಿಗುಪ್ಸೆ ಆಗುತ್ತೆ, ಬೆಲ್ಲ ಹೆಚ್ಚಾದರೆ ಬದುಕು ಜೀವನದ ಮೌಲ್ಯನ ತಿಳಿಯಂಗಿಲ್ಲ. ಸೊ ಅವಾಗ ತಾನೇ ದೊಡ್ಡವ, ತಾನು ದೊಡ್ಡಿದು ಅನ್ನೋದು ಅಹಂ ಬರ್ತೈತಿ. ಹಾಗಾಗಿ ಅವೆರಡನ್ನು ಸಮ ಏನು ಬೇಡ, ಆದರೂ ಬೆಲ್ಲ ಭಾಳ ಸಿಗೋವಾಗ ಬೇವು ಸ್ವಲ್ಪ ಆಗಾಗ ಬಂದು ಜೀವನದ ಮೌಲ್ಯ ಕಲಿಸಿ ಇದ್ದಂಗಿರಲ್ಲ, ಈ ಸಮಯ ಕಳೆದು ಹೋಗ್ತದ ಅನ್ನೋದನ್ನು ನೆನಪಿಸ್ಲಿ ಅಂತ ಹೇಳ್ತಾ ಸರ್ವರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ಎಲ್ಲ ಹೆಚ್ಚಾಗಲಿ, ಆದರೆ ಬೇವು ಸ್ವಲ್ಪ ಇರಲಿ, ಬೆಲ್ಲ ಜಾಸ್ತಿ ಆಗಲಿ.
ಸೊ ನಮ್ಮ ಕಡೆ Uttarakarnataka ಸೈಡು 2 ದಿನ ಆಚರಣೆ ಮಾಡ್ತೀವಿ ಹಬ್ಬನ. ಫಸ್ಟ್ ಡೇ ನೀವು ಫಸ್ಟ್ ಡೇ ನೋಡಿರ್ಬೋದು. ಫಸ್ಟ್ ಡೇ ಏನಿಲ್ಲ, ಅಮಾವಾಸ್ಯೆ ಇರುತ್ತಲ್ಲ, ಅಮಾವಾಸ್ಯೆ ದಿನ ಯಾವುದೇ ಅಮಾವಾಸ್ಯೆ ಇರಲಿ, ನಾವು ಹೆಂಗೆ ಅಮಾವಾಸ್ಯೆ ದಿನ ಕಡುಬು ಮತ್ತು ಕರಿಯಮ್ಮನ ಹೆಂಗೆ ಪೂಜೆ ಮಾಡ್ತೀವಲ್ಲ, ಸೊ ಅದನ್ನೆಲ್ಲ ಮುಗಿಸ್ಕೊಂಬರ್ತೀವಿ ದನದ ಮನ್ಯಾಗ. ಸೊ ಒಂದೇ ದಿನ ಕರಿಯಮ್ಮನ ಪೂಜೆ ಮಾಡಿಕೊಂಡು ಮತ್ತು ಕಡುಬೆಲ್ಲ ಎಡೆ ಮಾಡಿ ನೆಕ್ಸ್ಟ್ ಡೇ ಬೆಳಗ್ಗೆ ಬೇಗ ಎದ್ದು, ನೀವೆಲ್ಲ ನೋಡಿರ್ಬೋದು ನಮ್ಮ ತಂಗಿ ಯಾವ ಥರ ಎಲ್ಲ ಸೆಲೆಬ್ರೇಟ್ ಅಂದರೆ ಬೆಳಗ್ಗೆ ಎದ್ದು ಕಸಬರಿಗೆ ತೊಗೊಂಡು ಕಸ ಹೊಡೆಯೋದ್ರಿಂದ ಹಿಡಿದು 4 ಗಂಟೆಗೆ ಎದ್ದಿದ್ವಿ. ನಾನು ನಿಮಗೆ ಟೈಮಿಂಗ್ ತೋರಿಸಿದಾಗ ಒಂದು ಸ್ವಲ್ಪ ಜಾಸ್ತಿನ 4:30 ಆಗಿತ್ತೇನೋ. ಸೊ ಆಮೇಲೆ ಹೊಲಕ್ಕೆ ಹೋಗಿದ್ವಿ. ಬೆಳಿಗ್ಗೆ ಬೆಳಗ್ಗೆ ಬೇಗ ರೆಡಿಯಾಗಿ ನಮ್ಮ ಗುಂಡಣ್ಣನ ಕೂಡ ರೆಡಿ ಮಾಡಿಕೊಂಡು ಸೊ ಗಳೆ ತೊಗೊಂಡು ಪಪ್ಪ ಹೋಗಿದ್ರು. ಸೊ ಸಿಂಪಲಾಗಿ ವರ್ಷ ಹೆಂಗೆ ನಡಿತೈತೆ ಹಂಗೆ ಯುಗಾದಿ ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಫಸ್ಟ್ ಡೇ ಸಿಂಪಲಾಗಿ ದೇವ್ರ ಗುಡಿಗೆ ಹೋಗೋದು, ಯಾಕಂದ್ರೆ ನಾವು ಅಲ್ಲಿ ಅಭಿಷೇಕ ಕೊಟ್ಟಿರ್ತೀವಿ ನಮ್ಮೂರೊಳಗೆ. ಸೊ ನೆಕ್ಸ್ಟ್ ಡೇ ಬಂದು ಆಮೇಲೆ ಫಸ್ಟ್ ಡೇ ಏನು ಅಮಾವಾಸ್ಯೆ ಇರುತ್ತಲ್ಲ, ಅಮಾವಾಸ್ಯೆ ಪೂಜೆ ಮಾಡಿರ್ತೀವಿ. ಎಲ್ಲ ವೆಹಿಕಲ್ಸ್ ಆಗಲಿ, ಮನೆಯೊಳಗಿರೋಂಥ ಎಲ್ಲ ಸಾಮಾನಾಗಲಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಪೂಜೆ ಮಾಡಿರ್ತೀವಿ. ಆ್ಯಂಡ್ ನೆಕ್ಸ್ಟ್ ಡೇ ಫಸ್ಟ್ ಬೆಳಿಗ್ಗೆ ಎದ್ದ ತಕ್ಷಣ ಗಳೆ ತೊಗೊಂಡು ಎಲ್ಲರೂ ಹೊಲಕ್ಕೆ ಹೋಗ್ತಾರೆ. ಹೋಗಿ ಅಲ್ಲೆಲ್ಲ, ಯಾಕಂದ್ರೆ ಫಸಲು ಬರೋ ಟೈಮು ಹೊಸಾದು ಸ್ಟಾರ್ಟ್ ಆಗೋದು ಅಂದರೆ ಯುಗಾದಿ ಅಂದ್ರೆ ಎಲ್ಲ ಕಳೆ ಎಲ್ಲ ತೆಗೆದು ಇನ್ನು ಫಸಲೆಲ್ಲ ತಕ್ಕೊಂಡು ಹೊಸದಾಗಿ ಫಸಲು ನೆಡೋ ಟೈಮು ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರೂ ಹೊಲ ಹುಡುಕ್ತಿರ್ತಾರೆ. ಸೊ ಹೀಗಾಗಿ ನಾವು ನಮ್ಮ ಅಜ್ಜನ ಪೂಜೆ ಮಾಡಿಕೊಂಡು, ನಮ್ಮ ಅಜ್ಜನ ಹೊಲಕ್ಕೆ ಹೋಗಿದ್ವಲ್ಲ, ಅಜ್ಜನ ಪೂಜೆ ಮಾಡಿಕೊಂಡು ಮತ್ತು ಗಳೆನ ಅಪ್ಪಾಜಿ ಫಸ್ಟೇ ತೊಗೊಂಡು ಹೋಗಿದ್ರು. ಸೊ ಅಲ್ಲಿ ಹೋಗಿ ನಾವು ನಮ್ಮ ಗುಂಡಣ್ಣ, ಇದು ಸೆಕೆಂಡ್ ಯುಗಾದಿ ನಮ್ಮ ಗುಂಡಣ್ಣಗೆ. ಸೊ ಫಸ್ಟ್ ಯುಗಾದಿ ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ, ಆ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡೀನಿ. ಸೊ ಸಿಂಪಲಾಗಿ ಮಸ್ತಾಗಿ ನಾವು ಯುಗಾದಿನ ಸೆಲೆಬ್ರೇಟ್ ಮಾಡಿದ್ವಿ. ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಬೇವು ಬೆಲ್ಲ ಯಾವ ರೀತಿ ಇತ್ತು, ನೀವು ಯಾವ ರೀತಿ ಬೇವು ಬೆಲ್ಲನ ಪ್ರಿಪೇರ್ ಮಾಡ್ತೀರಿ, ಸೊ ಅದನ್ನು ಕೂಡ ತಿಳಿಸಿ. ಆ್ಯಂಡ್ ನಾವು ಇದನ್ನು ಮುಗಿಸ್ಕೊಂಡು ಮನೆಗೆ ಹೋಗಿ ಅದನ್ನು ನೆಕ್ಸ್ಟ್ ನೋಡೋಂತ್ರಂತ.
ಯುಗಾದಿ ಪ್ರಯುಕ್ತ ಒಂದಿಷ್ಟು ರೀಲ್ಸ್ ಕೂಡ ನಾನು ಅಪ್ಲೋಡ್ ಮಾಡೀನಿ. ಯಾವ್ಯಾವ ಅನ್ನೋದನ್ನು ಚೆಕ್ಔಟ್ ಮಾಡಿ. ಯೂಟ್ಯೂಬ್ shorts ಒಳಗೆ ಮತ್ತು ಇನ್ಸ್ಟಾಗ್ರಾಮ್ ಒಳಗೆ ಯಾರು ನಾನು ಫಾಲೋ ಮಾಡ್ತಿಲ್ಲ, ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಸೊ ನಾವು ಯುಗಾದಿನ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಫೋಟೋಶೂಟ್ ಎಲ್ಲ ಆಯಿತು. ಮನೆಗೆ ಹೋಗೋ ಟೈಮು ಕೂಡ ಬಂತು. ನಮ್ಮ ಗುಂಡಣ್ಣ ಒಂದು ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ, ಯಾಕಂದ್ರೆ ಬೆಳಗ್ಗೆ 4:30ಗೆ ಎದ್ದಿದ್ನಲ್ಲ, ಸೊ ಅದಕ್ಕೋಸ್ಕರ. ಸೊ ಅವಾಗೂ ಎಲ್ಲ ಫೋಟೋಶೂಟ್ ಮುಗಿಸ್ಕೊಂಡು ಮತ್ತೆ ಏನು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡೋ ಸಮಯ. ನೋಡಿ ನಮ್ಮ ಗುಂಡಣ್ಣ ಯಾವ ರೀತಿ ಕುಂತಾನ, ಯಾಕೋ ಒಂಥರ ಸುಮ್ಮನೆ ಆಗಿಬಿಟ್ಟಿತ್ತು. ಬೆಳಗ್ಗೆ ಬೇಗ ಎದ್ದಿದ್ದಕ್ಕೋ ಏನೋ ಭಾಳ ಒಂಥರ ಸುಮ್ಮನೆ ಕುಂತುಬಿಟ್ಟಿತ್ತು. ಸೊ ಅದೊಂದು ಕ್ಲಿಪ್ಸ್ ಇರಲಿ ಅಂತ ಹಾಕೀನಿ. ಸೊ ಮಮ್ಮಿ ಕೂಡ ನಮಗೆ ಆರತಿ ಎತ್ತಿದ್ರು, ಯಾಕಂದ್ರೆ ಒಂದು ಸ್ವಲ್ಪ ದೃಷ್ಟಿ ತೆಗೆದ್ರೆ. ಆಮೇಲೆ ನಮ್ಮ ಗುಂಡಣ್ಣ ನೋಡ್ರಿ ಬಂದ ತಕ್ಷಣ ಅಂದರೆ ಎರ್ಕೊಂಡು ಗುಡಿಗೆ ಹೋಗಿ ಬಂದು ಮತ್ತು ದೇವಸ್ಥಾನಕ್ಕೆ ಇದೇನದು ಹೊಲಕ್ಕೆ ಹೋಗಿ ಬಂದ ತಕ್ಷಣ ನಮ್ಮ ಯುಗಾದಿ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ Uttarakarnataka ಸೈಡು ಶಾವ್ಗೆ ಬಸಿತಾರ. ಅದಕ್ಕೆ ಬೇವು ಬೆಲ್ಲ ಮತ್ತು ಬೇವಂದ್ರೆ ಇದೇನದು ಬೇವಿನ ಗಿಡದ ಹೂ ಇರುತ್ತಲ್ಲ ಅದು, ಮತ್ತು ಬೆಲ್ಲ ಮತ್ತು ಇದೇನದು ಹಸಿಬೇಳೆ ಹಿಟ್ಟು, ಇದು ಕಡಲೆ ಹಿಟ್ಟು. ಸೊ ಆ ಕಡಲೆ ಹಿಟ್ಟು ಮತ್ತು ಅಂದರೆ ಪುಟಾಣಿ ಹಿಟ್ಟು ಅಂತೇವಿ. ಸೊ ಆ ಪುಟಾಣಿ ಹಿಟ್ಟು ಅವೆಲ್ಲನೂ ಸಕ್ಕರೆ ಇವನ್ನೆಲ್ಲ ಮಿಕ್ಸ್ ಮಾಡಿ ಬೇವು ಥರ ಮಾಡಿರ್ತೀವಿ. ಅದನ್ನು ಸಕ್ಕರೆ ಅಂತ ಏನದು ಶಾವ್ಗೆ ಹಾಕ್ಕೊಂಡು ತಿನ್ನೋದು. ಸೊ ಹಾಲು ಹಾಕ್ಕೊಂಡು. ಸೊ ಇದಾಗಿತ್ತು ನಮ್ಮ ಈ ಯುಗಾದಿ ಲಾಗ್. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.